ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಸರಳೀಕರಿಸಿ ಇನ್ನೂ ಸ್ವಲ್ಪ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡೋದಕ್ಕೆ ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡ್ತೀವಿ. ಅನೇಕ ರೀತಿಯ ಅನಾನುಕೂಲತೆಗಳಾಗಿರ್ಬೋದು. ಈಗ ಬಿ ಖಾತಾ ಬಿಟ್ಟ ಮೇಲೆ ನಮಗೆ ಅರ್ಜಿಗಳು ಜಾಸ್ತಿ ಬಂತು. ನಮ್ಗೆ ಅರ್ಜಿಗಳು ಜಾಸ್ತಿ ಬಂದಮೇಲೆ ನಮ್ಮಲ್ಲಿರ್ತಕ್ಕಂಥ, ದಯಮಾಡಿ ಇಲ್ಲಿರೋ ಜನರು ಕೂಡ ನಾಗರಿಕರು ಭಾಳ ಜನ ಇದ್ದೀರಿ, ತಿಳ್ಕೊಬೇಕು. ನಮಗೆ ನಮಗೇನು ಸ್ಟಾಫ್ ಇರಬೇಕು ಅದರಲ್ಲಿ ಅರ್ಧನೇ ಇರೋದು ರೆವಿನ್ಯೂ ಕೂಡ. ಆ ಇರೋ ಜನರಲ್ಲಿ ನಾವು ಹಗಲು ರಾತ್ರಿ ಸುಮಾರು ಏಳು ಗಂಟೆ ಗಂಟೆ ಕೆಲಸ ಮಾಡಿಸಿದ್ವಿ, ಜನರಿಗೆ ಅನಾನುಕೂಲ ಆಗಬಾರ್ದು. ಆದರೂ ಕೂಡ ಟೈಮ್ ಸಾಕಾಗ್ತಾಯಿಲ್ಲ. ಯಾಕಂದರೆ ನಾವು ಭಾಳಷ್ಟು ಜನ ತಯಾರಾಗಿ ಬಂದರು, ಆದರೆ ಕಂದಾಯ ಕಟ್ಟದೆ ಸುಮಾರು ದಿನ ಲೇಟ್ ಮಾಡಿ, ಆಮೇಲೆ ಕಂದಾಯ ಕಟ್ಟು ಕಣ್ಣು ಕಂದಾಯ ಕಟ್ಟೋದು ಬಿಟ್ಟು ನಾವು ಅರ್ಜಿ ಕೊಟ್ಟಿದ್ದು ಲೆಕ್ಕ ಹೇಳಿದ್ರು, ಮೂರು ತಿಂಗಳಾಯಿತು, ಎರಡು ತಿಂಗಳಾಯಿತು. ಈ ರೀತಿ ಅನಾನುಕೂಲತೆಗಳು ಆಗಿದ್ದಾವೆ. ಆದರೆ ಜನರು ಕೂಡ ಪಾಪ ಅವಣಿಸ್ಬೇಕಲ್ಲ, ಇದು ಡಬಲ್ ಟ್ಯಾಕ್ಸ್ ಕಟ್ಟೋದು ಇದ್ರದ್ದು ಅದು ಅವ್ರಿಗೂ ಸ್ವಲ್ಪ ಸಮಯ ತಗೊಂಡು ಅದನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ಹೆಚ್ಚು ರೀತಿ ಸಹಕಾರ ಆಗಬೇಕಂತೇಳಿ ನಾವು ಇನ್ನೂ ಹೆಚ್ಚು ಶ್ರಮ ಹಾಕ್ತೇವೆ. ಮತ್ತು
ನೀರು ನೀರು.
ನಾವೆಲ್ಲ ಎಲ್ಲ ನಗರಸಭಾ ಸದಸ್ಯರು, ಉಪಾಧ್ಯಕ್ಷರಾದಿಯಾಗಿ, ನಮ್ಮ ಪೌರಾಯುಕ್ತರಾದಿಯಾಗಿ, ನಮ್ಮ ಎಲ್ಲ ಆಡಳಿತ ವರ್ಗದ ಸಿಬ್ಬಂದಿ ಎಲ್ಲರೂ ಕೂಡ ಜನರ ಹಿತವನ್ನು ಮನಸ್ಸಿನಲ್ಲಿಟ್ಕೊಂಡು ಇನ್ನೂ ಹೆಚ್ಚು ಸರಳೀಕರಿಸೋದಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಏನು ಒಂದು ಸ್ವಚ್ಛತೆ ವಿಷಯದಲ್ಲಿ ಏನು ಸ್ವಲ್ಪ ಅನಾನುಕೂಲತೆ ಆಯಿತು ಜನಕ್ಕೆ, ಆದರೂ ಜನ ಭಾಳ ಸಹಕಾರವನ್ನು ಕೊಟ್ಟಿದ್ದಾರೆ.